ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಕಳೆದ 20-25 ದಿನಗಳಿಂದ ಸಂಖ್ಯಾಶಾಸ್ತ್ರದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿಕೊಂಡು 1ರಿಂದ 9 ಸಂಖ್ಯೆ ಅಂದರೆ ದಿನಾಂಕಗಳು ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಮುಂದಿನ ವಿಡಿಯೋಗಳಲ್ಲಿ ನಾವು ವಾರದ ಅಂದರೆ ಭಾನುವಾರದಿಂದ ಹಿಡಿದು ಶನಿವಾರದವರೆಗೆ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾವು ಆ ವಾರದಲ್ಲಿ ಹುಟ್ಟಿರ್ತಕ್ಕಂಥ ಅದೃಷ್ಟ ಯಾವ ಥರ ಇರುತ್ತೆ ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊನ್ನೆ ದಿವಸ ಮಂಗಳವಾರದ ಬಗ್ಗೆ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವದ ಬಗ್ಗೆ ವಿಡಿಯೋವನ್ನು ಮಾಡಿ ಹಾಕಿದ್ದೀವಿ. ಇಂದಿನ ಈ ಸಂಚಿಕೆಯಲ್ಲಿ ವಾರ ಬುಧವಾರ, ಈ ಬುಧವಾರ ಹುಟ್ಟಿರ್ತಕ್ಕಂಥವರ ಭವಿಷ್ಯ ಮತ್ತು ಅದೃಷ್ಟಗಳು ಆ ವ್ಯಕ್ತಿ ಹುಟ್ಟಿದ ಗಳಿಗೆ ಮತ್ತು ದಿನವನ್ನು ಅವಲಂಬಿಸಿರುತ್ತೆ ಅಂತೇಳಿ ಹೇಳ್ಬೋದು. ವಾರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಾರವೂ ವಿಶೇಷ ಅಂತೇಳಿ ಹೇಳ್ಬೋದು. ಒಂದೊಂದು ವಾರ ಒಂದೊಂದು ದೇವತೆಗಳಿಗೆ ಅಥವಾ ಗ್ರಹಗಳಿಗೆ ಮೀಸಲಾಗಿರುವ ದಿನಗಳು ಅಂತೇಳಿ ಹೇಳ್ಬೋದು. ಹಾಗಾಗಿ ವ್ಯಕ್ತಿ ಹುಟ್ಟಿದ ದಿನ ಆ ದಿನದ ದೇವತೆ ಮತ್ತು ಗ್ರಹಗಳಿಂದ ಆಶೀರ್ವಾದವನ್ನು ಪಡೀತಾರೆ ಅಂತೇಳಿ ಹೇಳಬಹುದು. ನಮ್ಮ ಹಿಂದೂ ಧರ್ಮದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದ ದಿನ ಮತ್ತು ಸಮಯವನ್ನು ಆಧರಿಸಿ ಕುಂಡಲಿ ಅಂದರೆ ಜಾತಕವನ್ನು ತಯಾರವನ್ನು ಮಾಡ್ತಕ್ಕಂಥದ್ದು ಅಂತೇಳಿ ಆಗುತ್ತೆ. ಕುಂಡಲಿ ಅಂದರೆ ಆ ಗ್ರಹಗಳು ಯಾವ ಮನೆಗಳಲ್ಲಿ ಕುಳಿತಿದ್ದಾರೆ, 12 ದ್ವಾದಶ ರಾಶಿಗಳಲ್ಲಿ ಎಲ್ಲೆಲ್ಲಿ ಯಾವ ಗ್ರಹಗಳು ಕುಳಿತಿದೆ, ಅದರ ಮೇಲೆ ಅದರ ಚಲನ ವಲನಗಳ ಮೇಲೆ ನಾವು ಅದರ ಆಧಾರದ ಭವಿಷ್ಯ ನಿರ್ಧಾರವಾಗಿ ಮಾಡ್ತಕ್ಕಂಥದ್ದು ಜಾತಕ ಅಂತೇಳಿ ಹೇಳ್ತೀವಿ. ಅದೇ ರೀತಿಯಲ್ಲಿ ಇಂದು ನಾವು ಬುಧವಾರದ ದಿನ ಹುಟ್ಟಿದ ವ್ಯಕ್ತಿಗಳ ಭವಿಷ್ಯ ಮತ್ತು ಜೀವನದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ವಾರಗಳ ಸಂಖ್ಯೆ ಪ್ರಕಾರ ಬುಧವಾರ ಒಂದು ನಾಲ್ಕನೆಯ ವಾರ. ಆ ದಿನ ಬಂದು ಬುಧ ಗ್ರಹಕ್ಕೆ ಸಂಬಂಧಿಸಿದ ದಿನ. ಬುಧವಾರದ ಅಂದರೆ ಬುಧ ಸೂರ್ಯನಿಗೆ ಸಮೀಪ ಇರ್ತಕ್ಕಂಥ ಒಂದು ಗ್ರಹ ಅಂತೇಳಿ ಗೊತ್ತಿರ್ತಕ್ಕಂಥದ್ದು. ಈ ಗ್ರಹವು ವ್ಯಕ್ತಿಯ ಜೀವನ ಮತ್ತು ಭವಿಷ್ಯದಲ್ಲಿ ಸಾಕಷ್ಟು ಅದೃಷ್ಟವನ್ನು ತಂದುಕೊಡ್ತಕ್ಕಂಥ ದಿನವಾಗಿದೆ ಅಂತೇಳಿ ಹೇಳಲಾಗುತ್ತೆ. ಅಂದರೆ ಕೆಲವು ಸಂಗತಿಯಲ್ಲಿ ಆ ವ್ಯಕ್ತಿ ನಿಧಾನಗತಿಯನ್ನು ತೋರುತ್ತಾನೆ. ಆದರೂ ಬಹುತೇಕ ವಿಷಯದಲ್ಲಿ ಈ ಬುಧವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಬಹಳ ಚತುರತೆಯಾಗಿರುತ್ತಾರೆ ಅಂತೇಳಿ ಹೇಳ್ಬೋದು. ಹೆಂಗೆ ಯಾವ ಥರ ನಾವು ಅದನ್ನು ವಿಶ್ಲೇಷಣೆಯನ್ನು ಮಾಡ್ಬೋದು ಅಂದರೆ, ಸಾಮಾನ್ಯವಾಗಿ ನೀವೆಲ್ಲ ಅಬ್ಸರ್ವ್ ಮಾಡಿ, ಮನೆಗಳಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಾಗಿರ್ಬೋದು ಅಥವಾ ಹಿರಿಯರು ಯಾರೊಬ್ಬರು ಆ ವಾರ ಜನಿಸಿರ್ತಾರೆ, ಆ ವ್ಯಕ್ತಿಗಳು ಬಹಳ ಬುದ್ಧಿವಂತರಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ನಾವೇನೇ ಕೆಲಸವನ್ನು ಮಾಡಿದಾಗ ಅದಕ್ಕೆ ಪ್ರಶ್ನೆಯನ್ನು ಸಹ ಕೇಳ್ತಕ್ಕಂಥ ವ್ಯಕ್ತಿಗಳು ಯಾರಪ್ಪ ಅಂದರೆ ಈ ಬುಧವಾರ ಹುಟ್ಟಿರ್ತಕ್ಕಂಥವ್ರು ಅಂತೇಳಿ ಹೇಳ್ಬೋದು. ಬಹುಮುಖ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಅಂದರೆ ಎಲ್ಲ ಕೆಲಸಗಳಲ್ಲಿ ಒಂದು ಇಷ್ಟಪಟ್ಟು ಮಾಡ್ತಕ್ಕಂಥ ವ್ಯಕ್ತಿತ್ವ ಇವರದಾಗಿರುತ್ತೆ. ಸಂವೇದನಾಶೀಲರಾಗಿರ್ತಾರೆ ಅಂತೇಳಿ ಸಾಮಾನ್ಯವಾಗಿ ಹೆಚ್ಚು ಸಕ್ರಿಯ ಅಂದರೆ ವ್ಯಕ್ತಿಗಳು ಯಾರಪ್ಪ ಅಂದರೆ ಈ ಬುಧವಾರ ಹುಟ್ಟಿರ್ತಕ್ಕಂಥವ್ರು ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ತುಂಬ ಬುದ್ಧಿವಂತರು ಸಹ ಆಗಿರ್ತಾರೆ. ಮತ್ತು ಸ್ವಲ್ಪ ಇವರ ಒಂದೊಂದು ಕೆಲವೊಂದು ಸಮಯದಲ್ಲಿ ಅಸಡ್ಡೆ ಆಲಸ್ಯವನ್ನು ತೋರ್ತಕ್ಕಂಥ ವ್ಯಕ್ತಿಗಳು ಅಂದರೆ ಅದೇ ಬುಧವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅಂತಲೂ ಹೇಳ್ಬೋದು. ಆದರೆ ಇವರ ವಿಚಾರವಾಗಿ ಜ್ಞಾನದ ಬಗ್ಗೆ ನಿರಂತರ ಕಲಿಕೆಯನ್ನು ಅಂದರೆ ಹೆಚ್ಚಿನ ವಿಷಯಾಸಕ್ತಿಯನ್ನು ತೋರಿರ್ತಕ್ಕಂಥ ವ್ಯಕ್ತಿಗಳು ಅಂದರೆ ಈ ವಾರ ಹುಟ್ಟಿರ್ತಕ್ಕಂಥವ್ರು ಅಂತ ಹೇಳ್ಬೋದು. ಎಲ್ಲ ವಿಷಯಗಳಲ್ಲಿ ಉತ್ಸಾಹಭರಿತವಾದ ಕಲಿಕೆಯನ್ನು ತುಂಬ ಆಸಕ್ತಿಯನ್ನು ಕೊಟ್ಟು ಕಲಿತಾರೆ. ಅಂದರೆ ಯಾವುದೇ ಒಂದು ಹೊಸ ವಿಷಯ ಹಳೆಯ ವಿಷಯ ಅಂತ ಇವರಿಗೆ ಇರೋದಿಲ್ಲ. ಎಲ್ಲ ವಿಷಯಗಳಲ್ಲಿ ತುಂಬ ಆಸಕ್ತಿಯನ್ನು ಕೊಟ್ಟು ತುಂಬ ಇಂಟ್ರೆಸ್ಟ್ ತೋರಿಸಿ ಅದನ್ನು ಕಲೀತಕ್ಕಂಥ ವ್ಯಕ್ತಿಗಳು ಯಾರಪ್ಪ ಅಂದರೆ ಈ ಬುಧವಾರ. ಅಂದರೆ ನನಗೆ ಆ ಕೆಲಸ ಬರಲ್ಲ ಅಂತ ಇಲ್ಲ, ಎಲ್ಲ ಕೆಲಸಗಳಲ್ಲಿ ಕೈ ಹಾಕಿ ಆ ಕೆಲಸದಲ್ಲಿ ಸಂಪೂರ್ಣ ಸಾಮರ್ಥ್ಯವನ್ನು ಕೊಟ್ಟು ಆ ಕೆಲಸದಲ್ಲಿ ಜಯಶಾಲಿಗಳಾಗ್ತಕ್ಕಂಥ ವ್ಯಕ್ತಿಗಳು ಅಂದರೆ ಬುಧವಾರ ಹುಟ್ಟಿರ್ತಕ್ಕಂಥವ್ರು ಅಂತೇಳಿ ಹೇಳ್ಬೋದು. ಈ ವ್ಯಕ್ತಿಗಳು ಸಾಮಾನ್ಯವಾಗಿ ವಿಶ್ಲೇಷಣಾತ್ಮಕವಾಗಿರ್ತಕ್ಕಂಥ ಚಿಂತಕರು ಅಂತೇಳಿ ಹೇಳ್ಬೋದು. ಇವರ ಒಂದು ಪ್ರಾಮುಖ್ಯತೆ ಅಂದರೆ ಅರಿತುಕೊಳ್ಳುವರು, ಅಂದರೆ ಜೊತೆಗೆ ತಮ್ಮ ನಡತೆಯನ್ನು ತಿದ್ದಿಕೊಳ್ಳುವರು. ಏನೋ ಒಂದು ಕೆಲಸ ಮಾಡಿದಾಗ ಯಾರೋ ಒಂದು ಬುದ್ಧಿವಾದನ ಹೇಳಿದಾಗ ಅದನ್ನು ಸರಿ ತಪ್ಪು ಅಂತ ತಿದ್ದುಕೊಂಡು ಮುಂದೆ ಹೋಗ್ತಕ್ಕಂಥ ವ್ಯಕ್ತಿಗಳು ಅಂತೇಳಿ ಹೇಳ್ಬೋದು. ಸಾಮಾಜಿಕ ಜೀವನವನ್ನು ಇಷ್ಟಪಡುವ ಇವರು ಅಂದರೆ ಸುತ್ತಮುತ್ತಲ ಜನರು ವ್ಯಕ್ತಿಗಳು ಅಂದರೆ ತುಂಬ ಫ್ರೆಂಡ್ಶಿಪ್ಪು ಅಂತೇನು ಹೇಳ್ತೀವಿ, ಅದೇ ರೀತಿಯಲ್ಲಿ ತುಂಬ ಬೇಗ ಮಿನಗಲಾಗ್ತಕ್ಕಂಥ ವ್ಯಕ್ತಿಗಳು ಅಂತೇಳಿ ಇವರು ನಾವು ಅನಲೈಸ್ ಮಾಡ್ಬೋದು. ವಿಶೇಷವಾದ ಕಲಿಕೆಯಲ್ಲಿ ಪ್ರವೀಣರಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಇವ್ರನ್ನ ಸ್ವಲ್ಪ ಮಾತು ಜಾಸ್ತಿ, ಮಾತಿನಲ್ಲಿ ಸೋಲಿಸೋದಕ್ಕೆ ಇವ್ರನ್ನ ಆಗೋದಿಲ್ಲ. ಆ ರೀತಿಯಾದ ಒಂದು ವಿಶೇಷವಾದ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಮತ್ತು ಅದೇ ರೀತಿಯಲ್ಲಿ ಕೆಲವೊಂದು ಸಲ ಇವರು ಆಡ್ತಕ್ಕಂಥ ಮಾತಿಂದಲೇ ತೊಂದರೆಗಳನ್ನು ಸಹ ತಮ್ಮ ಮೈ ಮೇಲೆ ಹಾಕ್ಕೊಳ್ಳುತ್ತಾರೆ ಅಂಥೇಳಿ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಸ್ವಲ್ಪ ಜೋರಾಗಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ಬೋದು. ಇವರ ಅದೃಷ್ಟದ ಸಂಖ್ಯೆ ಬಂದು 5 ಅಂತ ಹೇಳ್ಬೋದು. ಇವರ ಸಾಮಾನ್ಯವಾಗಿ ಒಳ್ಳೆಯ ವಿದ್ಯಾವಂತರಾಗಿರ್ತಾರೆ. ಹಾಗಾಗಿ ವಿಶೇಷವಾದ ಒಂದು ಗಣಿತ ವಿಜ್ಞಾನ ಈ ಸಬ್ಜೆಕ್ಟಲ್ಲಿ ತುಂಬ ಪ್ರವೀಣತೆಯನ್ನು ಹೊಂದಿರತಕ್ಕಂಥವರು ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಅಬ್ಸರ್ವ್ ಮಾಡಿ, ಈ ಬುಧವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಈ ವಿಜ್ಞಾನ ಅಂದರೆ ಸೈನ್ಸ್ ಅಂತೇನು ಹೇಳ್ತೀವಿ, BE ಅಥವಾ M.Tech ಈ ರೀತಿಗೆ ಸಂಬಂಧಪಟ್ಟ ಆಗ ಎಜುಕೇಷನ್ನು ತಗೊಂಡಿರ್ತಾರೆ, ಅಥವಾ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಅದರಲ್ಲೇ ಒಳ್ಳೆಯ ಒಂದು ಹೈಯರ್ ಸ್ಟಡಿ ಅಂತ ಏನು ಹೇಳ್ತೀವಿ, ಅದರಲ್ಲಿ ಯಶಸ್ಸನ್ನು ಸಹ ಸಾಧಿಸಿರ್ತಾರೆ ಈ ದಿನ ಹುಟ್ಟಿರ್ತಕ್ಕಂಥವ್ರು. ಅದೇ ಕ್ಷೇತ್ರದಲ್ಲಿ ಅತ್ಯುತ್ತಮ ಸ್ಥಾನ ಮತ್ತು ಯಶಸ್ಸನ್ನು ಪಡೆದುಕೊಳ್ಳುವವರಾಗಿರ್ತಾರೆ ಈ ದಿನ ಹುಟ್ಟಿರ್ತಕ್ಕಂಥವ್ರು ಅಂತೇಳಿ ಹೇಳ್ಬೋದು. ಮತ್ತು ಸಾಕಷ್ಟು ಇವರು ಸ್ವಲ್ಪ ಟೂರಿಸಮ್ ಅಂದರೆ ಪ್ರಯಾಣವನ್ನು ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ಹೊಸ ಹೊಸ ಪ್ರದೇಶಗಳನ್ನು ಹೊಸ ಹೊಸ ಜನರೊಂದಿಗೆ ಬೆರೆಯಲು ಇಷ್ಟಪಡ್ತಾರೆ. ಅಲ್ಲಿನ ವಿಚಾರಗಳನ್ನು, ಅಲ್ಲಿಯ ವಿಶೇಷ ಸಂಗತಿಗಳನ್ನು ತಿಳ್ಕೊಳ್ಳಬೇಕು ಅನ್ನೋ ಒಂದು ಕುತೂಹಲ ಇವರಿಗೆ ಜಾಸ್ತಿ ಇರುತ್ತೆ ಅಂತೇಳಿ ಹೇಳ್ಬೋದು. ಇವರು ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು, ಅಂದರೆ ಇವರು ಯಾವ ಥರ ಮುಂದೆ ಬರ್ತಾರೆ ಅಂದರೆ ತಮ್ಮ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಿಲ್ಲ. ಅವರಲ್ಲಿರ್ತಕ್ಕಂಥ ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಅದೇ ವೃತ್ತಿ ಜೀವನದಲ್ಲಿ ಅಂದರೆ ಅವರ ಕೆಲಸದಲ್ಲಿ ಮುಂದೆ ಬರೋದಕ್ಕೆ ತುಂಬ ಪ್ರಯತ್ನವನ್ನು ಪಡ್ತಾರೆ. ಅವರ ಶ್ರಮ ಬುದ್ಧಿವಂತಿಕೆಯ ಪ್ರಭಾವದಿಂದ ಏನು ಅಂದ್ಕೊಂಡಿರ್ತಾರೆ ಬಹುಬೇಗ ಅದನ್ನು ಸಾಧನೆಯನ್ನು ಮಾಡ್ತಕ್ಕಂಥವರು ಇವರು ಆಗಿರ್ತಾರೆ ಅಂತೇಳಿ ಹೇಳ್ಬೋದು. ಇವರಿಗೆ ಸ್ವಲ್ಪ ಕೆಲವೊಂದು ಸಮಯದಲ್ಲಿ ಸೋಮಾರಿತನ ಅಂತೇನು ಹೇಳ್ತೀವಿ, ಅದು ಸ್ವಲ್ಪ ಸಮಸ್ಯೆ. ಆ ಸೋಮಾರಿತನವನ್ನು ಬಿಟ್ಟರೆ ಒಳ್ಳೆಯ ಒಂದು ಕೆಲಸಗಳ ಕಾರ್ಯಗಳಲ್ಲಿ ಮಗ್ನರಾದಾಗ ಒಳ್ಳೆಯ ಸಾಮರ್ಥ್ಯವನ್ನು ಹೊಂದ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ಈ ದಿನದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾರ ಹತ್ರ ಹೇಗೆ ಮಾತಾಡಬೇಕು, ತಂದೆ ಹತ್ರ ಯಾವ ಥರ ಇರಬೇಕು, ಅಥವಾ ತಾಯಿ ಜೊತೆ ಯಾವ ಥರ ಮಾತಾಡಬೇಕು, ಫ್ರೆಂಡ್ಸ್ ಜೊತೆ ಯಾವ ಥರ ಮಾತಾಡಬೇಕು, ಶಿಕ್ಷಕರ ಜೊತೆ ಯಾವ ಥರ ಮಾತಾಡಬೇಕು, ಈ ರೀತಿಯ ಒಂದು ವಿಶೇಷವಾದ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಸಮಯಕ್ಕೆ ತಕ್ಕನಾಗಿ ಎಲ್ಲರ ಹತ್ರ ಅಚ್ಚುಕಟ್ಟಾಗಿ ಮಾತಾಡ್ತಕ್ಕಂಥ ಒಂದು ವಾಕ್ಚಾತುರ್ಯ ಅಂತಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಜೊತೆ ಫ್ರೆಂಡ್ಶಿಪ್ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಮಾತುಕತೆ ಸಹ ತುಂಬ ಚೆನ್ನಾಗಿ ವರ್ತನೆಯನ್ನು ಮಾಡ್ತಾರೆ ಅಂಥೇಳಿ ಹೇಳ್ಬೋದು. ಮತ್ತು ಒಳ್ಳೆಯ ಆಕರ್ಷಕ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತೇಳಿ ಹೇಳ್ಬೋದು.
ವಿಶೇಷವಾಗಿ ಸ್ನೇಹಿತರೊಂದಿಗೆ ಎಲ್ಲನ್ನ ಪ್ರಯಾಣವನ್ನು ಮಾಡುವಾಗ ಯಾವ ರೀತಿಯ ಮಾತನಾಡಬೇಕು ಅಂತೇಳಿ, ಆ ಜನರನ್ನು ಸಂತೋಷವನ್ನು ಗೊಳಿಸಬೇಕು ಅಂತೇಳಿ ಆ ವಿಚಾರಗಳ ಬಗ್ಗೆ ಚೆನ್ನಾಗಿ ಇವರಿಗೆ ವಿಚಾರಗಳು ತಿಳಿದಿರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷ ಏನಪ್ಪ ಅಂದರೆ, ಇವರು ಹೊಸ ಫ್ರೆಂಡ್ಶಿಪ್ಪು ಹಳೆ ಫ್ರೆಂಡ್ಶಿಪ್ಪು ಅಂತ ಏನೂ ನೋಡೋದಿಲ್ಲ, ಎಲ್ಲರೊಂದಿಗೆ ಬಹಳ ಮುಕ್ತವಾಗಿ ಬೆರೀತಾರೆ. ಅದೇ ರೀತಿಯಲ್ಲಿ ಬಹಳ ಬೇಗ ಮಿನಗಲಾಗ್ತಕ್ಕಂಥ ವ್ಯಕ್ತಿತ್ವ ಯಾರಪ್ಪ ಅಂದರೆ ಈ ಬುಧವಾರ ಹುಟ್ಟಿರ್ತಕ್ಕಂಥವ್ರು ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಬೇರೆಯವರಿಂದ ಯಾವುದನ್ನು ಇವರು ಇಷ್ಟಪಡೋದಿಲ್ಲ. ಎಲ್ಲವನ್ನು ಇವರು ಮೂಗಿನ ನೇರವಾಗಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ಬೋದು, ಏನೇ ಓದಾಗ್ಬೋದು, ಏನೇ ಮಾಡಿದ್ರೂ ಇವರ ಬೇರೆಯವರಿಂದ ಯಾವುದನ್ನು ಒಂದು ಸಹಾಯವನ್ನು ಬಯಸುವುದಿಲ್ಲ. ಮತ್ತು ವಿಶೇಷವಾಗಿ ಒಂದು ತಪ್ಪುಗಳನ್ನು ಮಾಡಿದಾಗ ಬಹಳ ಬೇಗ ಕ್ಷಮಿಸ್ತಕ್ಕಂಥ ಒಂದು ಹೃದಯವಂತರು ಇವರಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಬುಧವಾರ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾದ ಸಂಗಾತಿಗಳು ಅಂದರೆ ಇವರನ್ನು ಅದ್ಭುತವಾದ ಒಂದು ಪ್ರೇಮಿ ಅಂತಲೂ ಸಹ ಕರಿಬೋದು. ಯಾಕಪ್ಪ ಅಂದರೆ ಆ ರೀತಿಯ ಒಂದು ಕ್ಷಮಾಗುಣ ಅಂತ ಏನು ಹೇಳ್ತೀವಿ ಅದು ಇವರಲ್ಲಿರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ತಮ್ಮ ಪ್ರೀತಿಗೆ ಕುಟುಂಬಕ್ಕೆ ಬೇಕಾದ ರಕ್ಷಣೆಯನ್ನು ಸಹ ಪ್ರೀತಿಯನ್ನು ಸಹ ಕೊಡ್ತಕ್ಕಂಥ ಈ ವ್ಯಕ್ತಿತ್ವದವರು ಅಂತೇಳಿ ಹೇಳ್ಬೋದು. ಮತ್ತು ಕುಟುಂಬದ ಬಗ್ಗೆ ವಿಶೇಷವಾದ ಕಾಳಜಿ ಮತ್ತು ಉತ್ತಮ ಸ್ಥಾನವನ್ನು ನೀಡುವುದರಿಂದ ಸಂಬಂಧಗಳನ್ನು ಉತ್ತಮವಾಗಿ ನೋಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಕೆಲವೊಮ್ಮೆ ಇವರಲ್ಲಿ ದ್ವಂದ್ವ ಅಂದರೆ ವ್ಯಕ್ತಿತ್ವ ಎರಡೆರಡು ಮನಸ್ಸು ಅಂತ ಹೇಳಿದ್ವಲ್ಲ, ವಿಶೇಷ ಒಲವು ಹುಟ್ಟುವಂತೆ ಮಾಡುತ್ತದೆ ಅಂತೇಳಿ ಹೇಳ್ಬೋದು. ಕೆಲವೊಂದು ರೀತಿಯಲ್ಲಿ ಎರಡು ಯೋಚನೆಯನ್ನು ಮಾಡಿದಾಗ ಸ್ವಲ್ಪ ಸಮಸ್ಯೆಗಳು ಆಗ್ತಕ್ಕಂಥದ್ದು ಇರುತ್ತೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಇವರಿಗೆ ಸಮಸ್ಯೆಗಳು ಅನ್ನುವುದು ಇರುವುದಿಲ್ಲ. ಹಾಗಾಗಿ ಅತಿಯಾದ ಮಾತು ಅಂದರೆ ತುಂಬ ಮಾತಾಡ್ತಕ್ಕಂಥ ವ್ಯಕ್ತಿತ್ವ ಇವರಾಗಿರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಆ ಮಾತು ಅಂತ ಏನು ಹೇಳ್ತೀವಿ ಅದು ಅತಿರೇಕಕ್ಕೆ ಹೋಗಿ ತರ್ಕ ವಾದ ವಿವಾದಗಳು ಜಾಸ್ತಿಯಾಗಿ ಗಲಾಟೆ ಆಗ್ತಕ್ಕಂಥ ಸಂದರ್ಭಗಳು ಸ್ವಲ್ಪ ಮಟ್ಟಿಗೆ ಬರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ದಿನ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಮಾತಿನ ಮೇಲೆ ನಿಯಂತ್ರಣವನ್ನು ಇಟ್ಕೊಂಡಾಗ ತುಂಬ ಒಳ್ಳೆಯದು ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಮುಂದೆ ವೈವಾಹಿಕ ಜೀವನ ಅಂತ ನಾವು ತಗೊಂಡಾಗ ಆ ಮಾತಿನ ಮುಖಾಂತರ ವಿವಾಹದ ನಂತರದಲ್ಲಿ ಜೀವನದಲ್ಲಿ ಸುಂದರವಾಗಿ ಇಟ್ಕೊಳ್ಬೋದು ಅಂಥೇಳಿ ಹೇಳ್ಬೋದು.
ವಿಶೇಷವಾದ ಒಂದು ಗುಣ ಅಂದರೆ ಬಹಳ ಚಾಣಾಕ್ಷರು ಅಂತೇಳಿ ಬುಧವಾರ ಜನಿಸಿದವರನ್ನು ಹೇಳ್ಬೋದು. ಅಂದರೆ ಅಷ್ಟು ಒಂದು ಪಾಸಿಟಿವ್ ಅಂದರೆ ವೈಬ್ರೇಷನ್ಸ್ ಅಂತ ಹೇಳ್ತೀವಿ, ಇರ್ತಕ್ಕಂಥ ಒಂದು ಓದಾಗ್ಬೋದು, ಆಟ ಪಾಠಗಳಾಗ್ಬೋದು, ಯಾವುದೇ ಒಂದು ಕೆಲಸದಲ್ಲಿ ಆಗ್ಬೋದು, ತುಂಬ ಚಾಣಾಕ್ಷರಾಗಿ ಈ ದಿನ ಹುಟ್ಟಿರ್ತಕ್ಕಂಥವ್ರು ಇರ್ತಾರೆ ಅಂತೇಳಿ ಹೇಳಬಹುದು. ಯಾಕೆಂದರೆ ಕೆಲವು ಸನ್ನಿವೇಶಗಳಲ್ಲಿ ಕೆಲವೊಂದು ಮಕ್ಕಳು ಕೆಲವು ಓದೋ ಕಡೆ ಗಮನ ಇರುತ್ತೆ, ಕೆಲವರಿಗೆ ಆಟದ ಗಮನ ಇರುತ್ತೆ, ಕೆಲವರು ಬೇರೆ ಆಟ ಟೋಪುಗಳು ಮತ್ತು TV ವಿಚಾರಗಳು ಬಂದಾಗ ಅದ್ರ ಬಗ್ಗೆ ಗಮನವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಆದರೆ ಈ ದಿನ ಹುಟ್ಟಿರ್ತಕ್ಕಂಥವ್ರು ಎಲ್ಲ ಓದಾಗ್ಬೋದು, ಆಟ ಆಗ್ಬೋದು, TV ಆಗ್ಬೋದು, ಇನ್ನೊಂದು ಬೇಕು, ಅವ್ರಿಗೇನು ಬೇಕು ಎಲ್ಲ ವಿಚಾರಗಳಲ್ಲಿ ಎಲ್ಲವನ್ನು ಸಮತೋಲನವಾಗಿ ಬ್ಯಾಲೆನ್ಸು ಅಂತ ಹೇಳ್ತೇವಲ್ಲ, ಅದು ಮಾಡ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ ಅಂತೇಳಿ ಹೇಳಬಹುದು. ವಿಶೇಷವಾದ ಒಂದು ತುಂಬ ನೋಡೋದಕ್ಕೆ ಆಕರ್ಷಕವಾಗಿರಬೇಕು ಅಂತೇಳಿ ಬಹಳ ಚಿಕ್ಕ ವಯಸ್ಸಲ್ಲೇ ಇವ್ರಿಗೊಂದು ಆ ಗುಣ ಅಂತೇನು ಹೇಳ್ತೇವಲ್ಲ, ಆ ಗುಣ ಇವರಲ್ಲಿ ಸಾಮಾನ್ಯವಾಗಿ ಬಂದಿರುತ್ತೆ. ಅಂದರೆ ಫಿಗರ್ ಮೈಂಟೈನ್ ಮಾಡಬೇಕು ಅಂತೇಳಿ ಒಂಥರ ಫಿಟ್ನೆಸ್ ಬಗ್ಗೆ ಯೋಚನೆ ಮಾಡ್ತಕ್ಕಂಥವರು ಆ ಫಿಟ್ನೆಸ್ ಬಗ್ಗೆ ತುಂಬ ಚಿಕ್ಕ ವಯಸ್ಸಲ್ಲಿ ಅದ್ರ ಬಗ್ಗೆ ಒಂದು ಕಾಳಜಿಯನ್ನು ಸಹ ತೆಗೆದುಕೊಂಡವರು ಅಂದರೆ ಈ ಬುಧವಾರ ಹುಟ್ಟಿರ್ತಕ್ಕಂಥವರು ಹೇಳ್ಬೋದು. ವಿಶೇಷ ಒಳ್ಳೆಯ ಶ್ರೀಮಂತರ ಮನೆತನದಲ್ಲಿ ಇವರ ಜನನವಾಗಿರುತ್ತೆ, ಅಥವಾ ಇವರು ಹುಟ್ಟಿದ ನಂತರ ಒಳ್ಳೆಯ ಶ್ರೀಮಂತರಾಗ್ತಕ್ಕಂಥ ಒಂದು ಕುಟುಂಬದ ಹಿನ್ನೆಲೆಯು ಸಹ ಶ್ರೀಮಂತರಾಗ್ತಕ್ಕಂಥದ್ದು ಸಾಮಾನ್ಯವಾಗಿ ಮುಂದಿನ ಜೀವನದಲ್ಲಿ ಇರುತ್ತೆ ಅಂತೇಳಿ ಹೇಳಬಹುದು. ಮತ್ತು ಬಹಳ ಕೌಶಲ್ಯ ಮತ್ತು ಜ್ಞಾನವನ್ನು ಹೊಂದಿರತಕ್ಕಂಥ ಗುಣವಂತರು ಅಂಥೇಳಿ ಹೇಳಬಹುದು. ಇವರಿಗೆ ಯಾವುದೇ ಒಂದು ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಕೆಲಸಗಳು ಅಂದರೆ ಬ್ಯಾಂಕ್ ಆಗ್ಬೋದು, ಅಥವಾ ಫೈನಾನ್ಸ್ ಸಿಸ್ಟಮಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಾಗ್ಬೋದು, ಅಥವಾ ಶಿಕ್ಷಕರಾಗ್ಬೋದು, CA chartered accountant ಆಗ್ಬೋದು. ಈ ರೀತಿಯಾಗಿ ಸಂಬಂಧಪಟ್ಟ ಹಾಗೆ ಕೆಲಸಗಳು ತುಂಬ ಯಶಸ್ಸನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಈ ದಿನ ಹುಟ್ಟಿರ್ತಕ್ಕಂಥವ್ರಿಗೂ ತುಂಬ ಸ್ವಚ್ಛತೆ ಅಂದರೆ ತುಂಬ ಮನೆ ಆಗ್ಬೋದು, ಸ್ಕೂಲ್ ಆಗ್ಬೋದು, ಅಕ್ಕಪಕ್ಕ ಇರ್ತಕ್ಕಂಥ ಪರಿಸರ ಆಗ್ಬೋದು, ತುಂಬ ಕ್ಲೀನಾಗಿರಬೇಕು ಅಂತ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಅಂತೇಳಿ ಹೇಳ್ಬೋದು. ತುಂಬ ಸ್ವಚ್ಛತೆಯನ್ನು ಇಷ್ಟಪಡ್ತಾರೆ. ಮತ್ತು ಇವರ ಜೀವನದ ಶೈಲಿ ಯಾವ ಥರ ಇರುತ್ತೆ ಅಂದರೆ ಬಹಳ ಹಾಸ್ಯಮಯವಾಗಿ, ಬಹಳ ವಿನೋದದಿಂದ ಕೂಡಿಕೊಂಡು ಎಲ್ಲರನ್ನ ಜೊತೆ ಮಿಲಗಲಾಗ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತೇಳಿ ಹೇಳಬಹುದು. ವಿಶೇಷವಾದ ಒಂದು ತುಂಬ ಬೇಗ ಕೋಪಗೊಳ್ತಕ್ಕಂಥ ವ್ಯಕ್ತಿತ್ವನೂ ಇವರದೇ ಆಗಿರುತ್ತೆ. ಅಂದರೆ ಆ ಕೋಪವನ್ನು ತೋರಿಸಲ್ಲ, ಮನಸ್ಸಲ್ಲಿ ಗಂಭೀರವಾಗಿ ಯೋಚನೆಯನ್ನು ಮಾಡ್ತಕೊಂಡು ಕುರಿತಾರಲ್ಲ, ಆ ರೀತಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತೇಳಿ ಇವ್ರದ್ದು ಹೇಳ್ಬೋದು. ಯಾವುದೇ ವಿಚಾರ ಬಂದಾಗ ಯಾರ ಹತ್ರ ಮಾತಾಡ್ತಾ ಇದ್ದೀವಿ ಏನು ಅಂತ ಯೋಚನೆ ಮಾಡೋದಿಲ್ಲ. ಬಹಳ ಬೇಗ ತನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನೇ ಸ್ಟ್ರೈಟ್ ಫಾರ್ವರ್ಡ್ ಅಂತಲ್ಲ, ಆ ರೀತಿಯಾಗಿ ಬಹಳ ಎದುರಿಗೆ ಹೇಳ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂದರೆ ಈ ದಿನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳದು. ಏನನ್ಸತ್ತೋ ಅದನ್ನು ನೇರ ನುಡಿ ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ತಮಗೆ ಅನ್ನಿಸಿದ್ದನ್ನು ಅಲ್ಲೇ ಎದುರಿಗೆ ಹೇಳ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂದರೆ ಈ ಬುಧವಾರ ಹುಟ್ಟಿರ್ತಕ್ಕಂಥವ್ರು ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ತಂದೆ ತಾಯಿಗಳೊಂದಿಗೆ ಒಳ್ಳೆಯ ಸಂಬಂಧಗಳು, ಫ್ಯಾಮಿಲಿ ಅಂದರೆ ಒಳ್ಳೆಯ ವಿಚಾರಗಳು, ಅದರ ಬಗ್ಗೆ ಆಸಕ್ತಿಯನ್ನು ಸಹ ಹೊಂದಿರ್ತಾರೆ. ದೇವತಾ ಕಾರ್ಯಗಳಲ್ಲಿ ವಿಶೇಷವಾದ ಒಂದು ಆಸಕ್ತಿಯನ್ನು ಸಹ ಈ ದಿನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ವಾರ ಗುರುವಾರ ದಿನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ, ಅವರ ಸ್ವಭಾವದ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ನಮಸ್ಕಾರ.